ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘದ ರಾಜ್ಯಾಧ್ಯಕ್ಷರು ಹಾಗೂ ಸಂಸ್ಥಾಪಕರಾದ ಎಂ ಗೋಪಿರವರ ಮಗ ದಿವಂಗತಗೌತಮ್ ರವರ ಹುಟ್ಟುಹಬ್ಬದ ಪ್ರಯುಕ್ತ SSLCಯಲ್ಲಿ ಉತ್ತಮ ಅಂಕ ಗಳಿಸಿ ವಿದ್ಯಾಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಸ್ವೀಟ್ ಹಾಗೂ ಬುಕ್, ಬ್ಯಾಗ್, ಪೆನ್ಗಳನ್ನು ನೀಡಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಹಾಗೂ ಇದೇ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘದ ರಾಜ್ಯಾಧ್ಯಕ್ಷರಾದ ಗೋಪಿರವರು ಮಾತನಾಡಿ, ನನ್ನ ಮಗ ಅತಿ ಚಿಕ್ಕ ವಯಸ್ಸಿನಲ್ಲೇ ಸಾವನ್ನಪ್ಪಿದ್ದು, ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ಮಕ್ಕಳಿಗೆ ಬ್ಯಾಗ್, ಪುಸ್ತಕ ನೀಡಿ ಸನ್ಮಾನ ಮಾಡಲಾಯಿತು. ಹಾಗೂ ನನ್ನ ಮಗನ ಹೆಸರಲ್ಲಿ ಅನಾಥಾಶ್ರಮವನ್ನು ಕಟ್ಟುತ್ತಿದ್ದೇನೆ. ಅನಾಥ ಮಕ್ಕಳು ಹಾಗೂ ಅಂಗವಿಕಲರು ಹಾಗೂ ಸೌಲಭ್ಯವನ್ನು ನೀಡಿಕೊಳ್ಳಬೇಕೆಂದು ತಿಳಿಸಿದರು. ಹಾಗೂ ಇದೇ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಸಬ್ಬೀರ್ ರವರು ಮಾತನಾಡಿ, ಈ ಹಿಂದೆ ನನ್ನ ಮಗನು ಸಹ ಸಾವನ್ನಪ್ಪಿದ್ದು, ಯಾವುದೇ ಮಕ್ಕಳಾದರೂ ತಮ್ಮ ಕಾರ್ಯಗಳನ್ನು, ಕೆಲಸ ಕಾರ್ಯಗಳನ್ನು ಮಾಡಬೇಕೆಂದು ತಿಳಿಸಿದರು. ಹಾಗೂ ಇದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಹುಚ್ಚಯ್ಯ ಹಾಗೂ ಕನ್ನಡ ಪ್ರಕಾಶ್ ಹಾಗೂ ಆದಿಲ್ ಪಾಷಾ, ರಾಜಣ್ಣ, ಸಿದ್ದು, ಗೋಬಿ ಗಂಗಾಧರ್, ಶ್ರೀನಿವಾಸ ಮೂರ್ತಿ, ರಮ್ಯಾಶ್ರೀ, ಮಂಜುಳಾ, ಪ್ರೇಮ, ಮಂಜುಳಾ, ಶಿವಲಿಂಗಮ್ಮ ಹಾಗೂ ಬೀದಿ ಬದಿ ವ್ಯಾಪಾರಿಗಳ ಸಂಘದ ಎಲ್ಲ ಪದಾಧಿಕಾರಿಗಳು ಭಾಗಿಯಾಗಿದ್ದರು.
ಒಬ್ಬನೇ ಮಗ ಮತ್ತು ಅವನ ಆತ್ಮಕ್ಕೆ ಶಾಂತಿ ಆಗಲಿ. ಅವನ ಮಗ ತೀರ್ಕೊಂಡು ಗೊತ್ತಿಲ್ಲ. ಯಾಕಂದ್ರೆ ತೀರ್ಕೊಂಡು ಮೂಳೆ ಕ್ಯಾನ್ಸರ್. ಆಮೇಲೆ ಈ ಸಂಸ್ಥೆ ಏನಾನ ಇಷ್ಟು ಲೆವೆಲ್ಗೆ ಬರ್ತದೆ ಅಂದರೆ, ಈ ಸಂಸ್ಥೆಯನ್ನು ಇವತ್ತು ರಾಜ್ಯ ಲೆವೆಲ್ ತಗೊಂಡೋಗಿ ಗೌತಮ್ ಆತ್ಮ ಶಾಂತಿ ಆಗಲಿ ನಾನು ಭಗವಂತನ ಪ್ರಾರ್ಥನೆ ಮಾಡ್ತಾ, ನೀವು ಬಂದಿರೋ ಎಲ್ಲ ನನ್ನ ಮಕ್ಕಳುಗಳು, ನನ್ನ ತಂಗಿಗಳು, ನನ್ನ ಅಣ್ಣ ತಮ್ಮಂದಿರುಗಳು, ನಿಮ್ಮೆಲ್ಲರಿಗೂ ಅವನ ಆಶೀರ್ವಾದ ಬೇಡಿ. ಅವನು ಒಳ್ಳೆ ಬ್ರಿಲಿಯಂಟ್ ಹುಡುಗ. ಅವನಿಗೆ 16 ವರ್ಷ, ಒಳ್ಳೆ ಬ್ರಿಲಿಯಂಟ್, SSLC pass ಆಗಿದ್ದ. ಮತ್ತು ಏನಪ್ಪ ಅಂದ್ರೆ ಇವಾಗ ಬಂದಿರೋರೇ ನನ್ನ ನೀವು ಬಂದಿರೋ ನಮ್ಮ ಅಕ್ಕ ತಂಗಿ, ನನ್ನ ತಾಯಿ. ಪ್ರತಿ ವರ್ಷ ನಾನು ಇದು ಚಿಕ್ಕದಾಗಿ ಮಾಡ್ತೀನಿ. ಮುಂದಿನ ವರ್ಷ ತುಂಬ ಜೋರಾಗಿ ಗ್ರ್ಯಾಂಡಾಗಿ ಮಾಡೋಣ. ಫಸ್ಟ್ ಆರಂಭ ಆಯಿತು. ಅವನ ಹೆಸರಲ್ಲಿ ಒಂದು ಅನಾಥಾಶ್ರಮ ಮಾಡ್ತಾ ಇದ್ದೀನಿ. ಅನಾಥಾಶ್ರಮ ಮಾಡ್ತಾ ಇದ್ದೀನಿ. ನನ್ನ ಜನವರಿ ನನ್ನ ಹುಟ್ಟುಹಬ್ಬ, 5ಕ್ಕೆ ಹುಟ್ಟುಹಬ್ಬ. ಹೆಬ್ಬೂರಲ್ಲಿ ನೋಡಿದ್ದೀನಿ ಅವಳ ಜಾಗ, ಹೊನ್ನುಡಿಕೆಯಲ್ಲಿ ನೋಡಿದ್ದೀನಿ. 5 ಎಕರೆ ತಗೊಂತಾ ಇದ್ದೀನಿ. ಕಾಲಿಲ್ದವರಿಗೆ, ಕಣ್ಣಿಲ್ದವರಿಗೆ ಎಲ್ಲ ನಡೀತಾ ಇದೆ, ಮಾತುಕತೆ ನಡೀತಾ ಇದೆ. ಶೀಘ್ರದಲ್ಲೇ ತಗೊಂಡು ಒಂದು ನನ್ನ ಪ್ಲ್ಯಾನ್ ಏನಂತಂದರೆ, ಆ ಮಕ್ಕಳುಗಳಿಗೆ ಅಲ್ಲೇ ಒಂದು ಕ್ಲಿನಿಕ್, ಡಾಕ್ಟ್ರು, ಎರಡು ನರ್ಸು, ಅವ್ರು ನೋಡ್ತಾರೆ.
ಒಂದು 5 ಜನ ಊಟದ ವ್ಯವಸ್ಥೆ, ಒಂದು ದೊಡ್ಡ ಕಾಂಪೌಂಡ್ ಹಾಕಿ ತುಂಬ ಚೆನ್ನಾಗಿ ಮಾಡಬೇಕು ಅಂತ ತುಂಬ ಆಸೆ. ಅವನ ಹೆಸರೇ ಗೌತಮ್ ಅನಾಥಾಶ್ರಮ ಅಂತ ಮಡಗಬೇಕು ಅಂತ ಇದ್ದೀನಿ. ಅವನ ಮೇಲೆ ನಂಗೆ ತುಂಬ ಪ್ರಾಣ, ಅವನು ನನ್ನ ಮೇಲೆ ತುಂಬ ಪ್ರಾಣ. ಡ್ಯಾಡಿ MS ರಾಮಾಯಣದಲ್ಲಿ ಅಡ್ಮಿಟ್ ಮಾಡಿದ 2 ವರ್ಷ ನಾನು ಅವಾಗ ತುಂಬ ಬಡವ. ಇದೇ ಟೈಮಲ್ಲಿ ಅವನ ಕಾಯಿಲೆ ಬಿದ್ದಿದ್ರೆ ಇಷ್ಟೊತ್ತಿಗೆ ಫಾರಿನ್ ಕಳಿಸಿ ಉಳಿಸ್ಬಿಡ್ತಿದ್ದೆ. ಅವಾಗ ದೇವರು ನನಗೆ ಶಕ್ತಿ ಕೊಟ್ಟಿರಲಿಲ್ಲ. ಇವಾಗ ನನ್ನ ದೇವರು ಎಲ್ಲ ಕೊಟ್ಟವನೇ, ಚೆನ್ನಾಗಿ ಕೊಟ್ಟವನೇ. ನಮ್ಮ ಪ್ರೀತಿಯ ರೇಣುಕಣ್ಣವರು ನನಗೆ ಸಾಯಂತಕ ಅಣ್ಣನ ಮರೆಯಂಗಿಲ್ಲ ನಾನು. ಅವರಿಂದ ನಾನು ಇಷ್ಟೊಂದು ಪಾಪ್ಯುಲರ್ ಫಿಗರ್ ಆಗಿದ್ದೀನಿ. ಬಟ್ ಅವ್ರು ಹಾಕೋ ಪೇಪರ್ ಸ್ಟೇಟ್ಮೆಂಟ್ ಇರ್ಬೋದು, ಪ್ರತಿಯೊಂದು ಅಷ್ಟೇ. ಅವರು ಒಂದು ಮಾತು ಹೇಳಿದರು, ಅದು ಹೇಳ್ಬಾರ್ದು ಇವಾಗ ಸಭೆಯಲ್ಲಿ ಹೇಳ್ತೀನಿ. ಇವತ್ತವರೆಗೂ ನಾನು 10 ರೂಪಾಯಿ ಅವ್ರಿಗೆ ಕೊಟ್ಟವನಲ್ಲ, ನನ್ನ ಕೈಯಿಂದ ಅವ್ರ ದುಡ್ಡು ಇಸ್ಕೊಂಡವನಲ್ಲ. ಅವ್ರ ಗುಣ ಅಂತದ್ದು. ಈ ಸಂಸ್ಥೆ ಬೆಳಿಬೇಕು ಅಂತ ಇದ್ರ ಹಿಂದೆ ಒಬ್ಬ ಇದ್ರು, ಪದ್ದು ಅಂತ ಮೈನು ಪಾಪ.
ಪದ್ಮನಾಭ.
ನಾವು ಪದ್ದು ಸಾರು ಬಗ್ಗೆ ನಮಗೆ ಹೇಳೋದಿಲ್ಲ, ಪಾಪ ಅವನು ಸ್ವಲ್ಪ ಮೈಂಡು ಇದಾಗೈತೆ.
ಇವತ್ತು ನೆನ್ಸ್ಬೇಕು ನಾವು. ಅಪ್ಸೆಟ್ ಆಗಿದೆ.
ಅವನ ಆತ್ಮನು ಶಾಂತಿ ಆಗಲಿ, ಅವನು ಚೆನ್ನಾಗಿ ರೆಡಿಯಾಗಿ ಬರಲಿ ಅಂತ ಅವನ ಹುಚ್ಚನ್ನ ಇದಕ್ಕೆ ಸೇರಿಸ್ಬಿಟ್ಟವ್ರು. ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳಿದ್ದಾರೆ. ಹೆಸರು ಹೇಳಕ್ಕೆ ಹೋದರೆ ಇಷ್ಟು ಉದ್ದ ಐತೆ, ಟೈಮ್ ಇಲ್ಲ. ಆದ್ದರಿಂದ ನಮ್ಮ ಪದಾಧಿಕಾರಿಗಳಿಗೂ ನಮ್ಮ ಗೌತಮ್ ಅವ್ರಿಗೂ ಒಳ್ಳೇದು ಮಾಡಲಿ. ಗೌತಮ್ ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಬಂದವರಿಗೆ ಎಲ್ಲ ಮಕ್ಕಳು ಚೆನ್ನಾಗಿ ಎಜುಕೇಷನ್ ಮಾಡಿ ಎಲ್ಲರೂ ಚೆನ್ನಾಗಿ ಓದಬೇಕು ಅಂತೇಳಿ ನಿನ್ನ ಆಶೀರ್ವಾದ ಅವ್ರಿಗೆಲ್ಲರೂ ಕೊಡು ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಇವಾಗ ನಮ್ಮ ಜಿಲ್ಲಾಧ್ಯಕ್ಷರು ಎರಡು ನುಡಿಯನ್ನು, ಎರಡು ಮಾತನ್ನು ಮಾತಾಡಿ ಇದನ್ನು ಆದಷ್ಟು ಬೇಗ ಈ ಫಂಕ್ಷನನ್ನು ಸ್ಟಾರ್ಟ್ ಮಾಡಿ ಸನ್ಮಾನ ಕಾರ್ಯಕ್ರಮ ಇಟ್ಕೊಳ್ಳೋಣ. ಸುಮಾರು ಮಕ್ಕಳುಗಳು ಬಂದಿದ್ದೀರಾ, ಅವ್ರಿಗೆಲ್ಲನೂ ನನ್ನ ಕೈಯಲ್ಲಾಗಿದ್ದು ಒಂದು ಚಿಕ್ಕ ಗಿಫ್ಟು. ದಯವಿಟ್ಟು ಯಾರೂ ತಪ್ಪಾಗಿ ತಿಳ್ಕೊಬೇಡಿ. ಮುಂದಿನ ವರ್ಷ ನೀವೆಲ್ಲ ನಂಬರ್ಗಳು ನನಗೆ ಕೊಟ್ಟಿದ್ದೀರಾ, ನಾನೇ ಗುಡ್ಡಾಗಿ ನಿಮಗೆಲ್ಲ ಫೋನ್ ಮಾಡ್ತೀನಿ. ಸೊ ನಮ್ಮ ಜೊತೆ ನೀವು ಇರಿ, ನನ್ನ ಒಬ್ಬನ ತಮ್ಮನಾಗಿ ತಿಳ್ಕೊಳ್ಳಿ, ಒಬ್ಬನ ಅಣ್ಣನಾಗಿ ತಿಳ್ಕೊಳ್ಳಿ, ಏನನ್ನ ತಿಳ್ಕೊಳ್ಳಿ ಮನಸ್ಸಲ್ಲಿ, ನಾನು ನಿಮ್ಮ ಜೊತೆಲಿ ನಿಮ್ಮ ಮಗನಾಗಿ ನಾನು ಒಬ್ಬನ ಇರ್ತೀನಿ ಅಂತ ಹೇಳಿ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಸಂಘದ ಹೆಸರು ಬಂದ್ಬಿಟ್ಟು ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘ. ಅಡ್ರೆಸ್ ಬಂದ್ಬಿಟ್ಟು 2ನೇ ಕ್ರಾಸ್, ಚಾಮುಂಡೇಶ್ವರಿ ದೇವಸ್ಥಾನ ರಸ್ತೆ, KR ಬಡಾವಣೆ, ತುಮಕೂರು. ಈ ಒಂದು ವಿಳಾಸದಲ್ಲಿ ನಮ್ಮ ಸಂಘ ರನ್ ಆಗ್ತಾ ಇದೆ. ಕಳೆದ 3 ವರ್ಷಗಳಿಂದ ನಮ್ಮ ಸಂಘ ಅಸ್ತಿತ್ವದಲ್ಲಿದ್ದು, ಜಿಲ್ಲಾ ಮಟ್ಟದ ಸಂಘ ಆಗಿದ್ದು, ಈಗ ಕಳೆದ ಒಂದು 6 ತಿಂಗಳಿಂದ ರಾಜ್ಯ ಮಟ್ಟದ ಸಂಘ ಆಗಿ ಅಪ್ಗ್ರೇಡ್ ಆಗಿದೆ. ಸೊ ಹಂಗಾಗಿ ನಮ್ದು ಕರ್ನಾಟಕ ರಾಜ್ಯಾದ್ಯಂತ ಇರುವಂತಹ ಒಂದು ಯಶಸ್ವಿ ಸಂಘವಾಗಿ ಬೆಳವಣಿಗೆ ಹಾದಿಯಲ್ಲಿ ಸಾಗ್ತಾ ಇದೆ. ಈ ದಿನದ ವಿಶೇಷತೆ ಏನಪ್ಪಾ ಅಂದ್ರೆ, ಈ ದಿನ ದಿನಾಂಕ 25/5/2025ನೇ ಭಾನುವಾರದಂದು ನಮ್ಮ ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂತಹ ಶ್ರೀಯುತ ಎಂ ಗೋಪಿರವರ ಮಗನಾದಂತಹ ಗೌತಮ್ ರವರ 28ನೇ ವರ್ಷದ ಪುಣ್ಯಸ್ಮರಣೆಯ ಕಾರ್ಯಕ್ರಮವನ್ನ ನಾವು ಈ ದಿನ ಹಮ್ಮಿಕೊಂಡು, ಈ ಒಂದು ಕಾರ್ಯಕ್ರಮದ ಪ್ರಯುಕ್ತ
ಹುಟ್ಟುಹಬ್ಬ, ಹುಟ್ಟುಹಬ್ಬ
ಇರಲಿ ಇರಲಿ, ಓಕೆ, ಹೇಳಿ.
ಜನ್ಮದಿನಾಚರಣೆ ಪ್ರಯುಕ್ತ ಈ ದಿನ ನಾವು SSLCನಲ್ಲಿ ಹೆಚ್ಚು ಅಂಕಗಳನ್ನು ಪಡೆದಂತಹ ವಿದ್ಯಾರ್ಥಿಗಳನ್ನು ಗುರುತಿಸಿ ಆ ಒಂದು ವಿದ್ಯಾರ್ಥಿಗಳಿಗೆ ನಮ್ಮ ಸಂಘದ ವತಿಯಿಂದ ಒಂದು ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಳ್ಬೇಕು ಅನ್ನೋ ಒಂದು ಆಲೋಚನೆಯನ್ನು ಮಾಡಿ ಈ ಒಂದು ದಿನದ ಕಾರ್ಯಕ್ರಮಕ್ಕೆ ನಾವು ಸನ್ನದ್ಧರಾಗಿರ್ತೇವೆ. ಸೊ ಆ ಪ್ರಯುಕ್ತ ಈ ಒಂದು ದಿನದಂದು ಆಗಮಿಸಿರ್ತಕ್ಕಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಮತ್ತು ಪೋಷಕರಿಗೂ ಕೂಡ ತುಂಬು ಹೃದಯದ ಸ್ವಾಗತಗಳನ್ನು ಕೋರ್ತಾ ಇದ್ದೇನೆ. ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘ, ನಮ್ಮ ಟೈಟ್ಲೇ ಹೇಳ್ತಾ ಇದೆ, ನಮ್ಮ ಸಂಘದ ಟೈಟ್ಲು ಶ್ರಮಜೀವಿಗಳು ಅಂತ ಹೇಳ್ಬಿಟ್ಟು. ಸೊ ನಮ್ಮಲ್ಲಿ ತುಂಬಾ ಕಾಯಕವೇ ಕೈಲಾಸ ಅಂತ ಏನ್ ಹೇಳ್ತೀವಿ, ಆ ರೀತಿಯಲ್ಲಿ ಶ್ರಮವಹಿಸಿ ಕೆಲಸ ಮಾಡುವಂಥವ್ರು ಯಾರಾದರೂ ಆಸಕ್ತರಿದ್ರೆ ನಮ್ಮ ಸಂಘದಲ್ಲಿ ಪದಾಧಿಕಾರಿಗಳಾಗಿ ಸೇರ್ಕೊಂಡು ಒಂದು ಸೇವಾ ಮನೋಭಾವದಿಂದ ಕೆಲಸ ಮಾಡುವಂತ ಒಂದು ಅವಕಾಶ ಇದೆ.
ಅಣ್ಣ. ಬಂದ್ಬಿಡ, ರೆಡಿ ಆಯ್ತು ಬಾರಣ್ಣ. ಎಲ್ಲಿದ್ದೀರಣ್ಣ?
ಪಂಚಾಯತಿ ಅಧ್ಯಕ್ಷರಾಗಿ ಒಂದು ಅವಧಿಗೆ ಕಾರ್ಯನಿರ್ವಹಿಸಿರ್ತಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ನಮ್ಮ ಸಂಘಕ್ಕೆ ಆಕ್ಚುಲಿ ಇವತ್ತು ಸ್ಫೂರ್ತಿ ಡೆವಲಪರ್ಸ್ನ ಚಿದಾನಂದ ಅವರು ಆಗಮಿಸಬೇಕಾಗಿತ್ತು. ಅವರು ಕಾರಣಾಂತರಗಳಿಂದ ನಾವು ಬೇಗ ಮಾಡಿದ್ರೆ ಬರ್ತಾ ಇದ್ರು, ಆದರೆ ಅವರೆಲ್ಲ ಬೇರೆ ಹೋಗೋ ಒಂದು ಕಾರ್ಯನಿಮಿತ್ತ ಹೊರಗಡೆ ಹೋಗಿದ್ದಾರೆ. ಅದೇ ರೀತಿ ನಮ್ಮ ತುಮಕೂರು ನಗರದ ಜನಪ್ರಿಯ ಶಾಸಕರಾದಂಥ ಜಿ.ಬಿ. ಜ್ಯೋತಿ ಗಣೇಶ್ ಅವರನ್ನು ಕೂಡ ಆಹ್ವಾನ ಮಾಡಿದ್ವಿ. ಅವರು ಕೂಡ ಬ್ಯುಸಿಯಾಗಿರೋದ್ರಿಂದ ನೀವು ನಿಮ್ಮ ಕಾರ್ಯ ಮಾಡ್ಕೊಳ್ಳಿ, ಸಾಧ್ಯವಾದರೆ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವರು ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಜೊತೆಗೆ ನಮ್ಮ ಸಂಘದ ಬಗ್ಗೆ ಮಾತಾಡ್ತಾ ಇದ್ದೆ. ಏನಪ್ಪ ನಮ್ಮ ಸಂಘದ ಬಗ್ಗೆ ಅಂದ್ರೆ, ನಮ್ಮ ಸಂಘದ ಕಾರ್ಯಚಟುವಟಿಕೆಗಳಲ್ಲಿ ನಾವು ಶ್ರಮಜೀವಿಗಳನ್ನ ಗುರುತಿಸಿ, ಅಂದ್ರೆ ಬೀದಿ ಬದಿನಲ್ಲಿ ವ್ಯಾಪಾರ ಮಾಡುವಂಥವ್ರನ್ನ ಗುರುತಿಸಿ ಅವ್ರಿಗೆ ನಮ್ಮ ಸಂಘದಲ್ಲಿ ಸದಸ್ಯತ್ವವನ್ನು ನೋಂದಣಿ ಮಾಡಿಕೊಂಡು ಅವ್ರಿಗೆ ಮೆಂಬರ್ಶಿಪ್ ಅನ್ನ ಕೊಡ್ತೀವಿ. ಅವರು ನಮ್ಮ ಸಂಘದಲ್ಲಿ ಸದಸ್ಯರಾಗಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ನಾವು ಈ ರೀತಿ ಐಡೆಂಟಿ ಕಾರ್ಡ್ಗಳನ್ನ ವಿತರಣೆ ಮಾಡ್ತೀವಿ. ಅವರು ಬೀದಿ ಬದಿನಲ್ಲಿ ವ್ಯಾಪಾರ ಮಾಡುವಂಥವ್ರು ಈ ತರ ಒಂದು ಐಡೆಂಟಿ ಕಾರ್ಡ್ಗಳನ್ನ ವ್ಯಾಪಾರ ಮಾಡ್ಕೊಂಡಿದ್ರೆ ಅವ್ರಿಗೆ ಸಿಗ್ಬೇಕಾದಂತ ಒಂದು ಭದ್ರತೆ ಮತ್ತೆ ರಕ್ಷಣೆ, ಆ ಥರದ್ದು ರಕ್ಷಣೆ ಮತ್ತು ಭದ್ರತೆಯನ್ನ ನಮ್ಮ ಸಂಘದ ಪದಾಧಿಕಾರಿಗಳ ಮೂಲಕ ಒದಗಿಸ್ಕೊಡುವಂತ ಕಾರ್ಯವನ್ನ ನಾವೀಗ ಯಶಸ್ವಿಯಾಗಿ ಮಾಡ್ತಾ ಇದೀವಿ. ಅದೇ ರೀತಿ ತುಮಕೂರು ಮಹಾನಗರ ಪಾಲಿಕೆಯಿಂದ ಇರ್ಬೋದು, ಬೇರೆ ಬೇರೆ ಸ್ಥಳೀಯ ನಗರಸಭೆ ಇರ್ಬೋದು, ಪುರಸಭೆ ಇರ್ಬೋದು, ಪಟ್ಟಣ ಪಂಚಾಯತಿ ಇರ್ಬೋದು, ಅಂದ್ರೆ ಬೇರೆ ಬೇರೆ ತಾಲೂಕುಗಳಲ್ಲಿ ಏನಿದೆ ಆ ಒಂದು ಸ್ಥಳೀಯ ಪ್ರಾಧಿಕಾರಗಳಿಂದನೂ ಕೂಡ ಅವ್ರಿಗೆ
ಲೋನಿನ ವ್ಯವಸ್ಥೆ.
ಸಿಗಬಹುದಾದಂತಹ ಲೈಸೆನ್ಸ್ ಇರ್ಬೋದು, ಸಾಲ ಸೌಲಭ್ಯ ಇರ್ಬೋದು, ಮತ್ತೆ ಈಗ ಅಂಗವಿಕಲರು ಇರ್ತಾರೆ ಅವ್ರಿಗೆ ತ್ರಿಚಕ್ರ ವಾಹನಗಳಿರ್ಬೋದು, ವ್ಯಾಪಾರ ಮಾಡುವಂಥವ್ರಿಗೆ 4 ಚಕ್ರದ ವಾಹನಗಳಿರ್ಬೋದು, ಮತ್ತೆ ಅವ್ರಿಗೆ ಒಂದು ವೆಂಡರ್ ಝೋನ್ ಅಂತ ಕರಿತೀವಿ, ಅಂದ್ರೆ ವ್ಯಾಪಾರಿ ವಲಯ ಅಂತ, ಆ ಥರದ್ದು ಸೌಲಭ್ಯಗಳನ್ನು ಕಲ್ಪಿಸ್ಕೊಡೋದಕ್ಕೆ ಸ್ಥಳೀಯ ಪ್ರಾಧಿಕಾರಗಳಿಗೆ ಒತ್ತಡವನ್ನು ಹೇರಿ ಆ ಮೂಲಕ ಅವ್ರಿಗೆ ಒಂದು ವ್ಯಾಪಾರಿ ವಲಯಗಳನ್ನು ನಿರ್ಮಾಣ ಮಾಡಿಕೊಟ್ಟು ಅವರು ಯಾವುದೇ ಅತಂತ್ರ ಪರಿಸ್ಥಿತಿಯಲ್ಲಿ ವ್ಯಾಪಾರವನ್ನು ಮಾಡ್ದಲ್ಲೇ ನಿಶ್ಚಿಂತೆಯಿಂದ ಅವರು ವ್ಯಾಪಾರ ಮಾಡೋದಕ್ಕೆ ಒಂದು ವ್ಯವಸ್ಥಿತವಾದ ವ್ಯವಸ್ಥೆಯನ್ನು ನಮ್ಮ ಸಂಘ ಮಾಡಿಕೊಡುವಂತ ವ್ಯವಸ್ಥೆ ಇದೆ ನಮ್ಮ ಸಂಘದಲ್ಲಿ. ಆ ಕಾರಣಕ್ಕಾಗಿ ಇವತ್ತು ಏನ್ ಆಗಮಿಸಿದ್ರಿ, ತಮ್ಮಲ್ಲಿ ಯಾರ್ಯಾರು ಕೂಡ ನಮ್ಮ ಸಂಘದ ಪದಾಧಿಕಾರಿಗಳಾಗಿ.
ಪದಾಧಿಕಾರಿ ಪೋಸ್ಟ್ಗಳು ಸುಮಾರು ಖಾಲಿ ಇದೆ, ಮಹಿಳಾ ಘಟಕಗಳು ಖಾಲಿ ಇದೆ. ಇಲ್ಲಿ ನೀವು ಸೋಷಲ್ ವರ್ಕ್ ಮಾಡ್ಬೋದು. ನಿಮ್ಮ ಮನೆ ಕೆಲಸ ಮಾಡ್ಕೊಂಡು ಬಡವರಿಗೆ ಒಂದು ಸೇವೆ ಮಾಡ್ಬೋದು. ಇವಾಗ ಯಾರೋ ನಿಮ್ಮ ರೋಡಲ್ಲಿ ಒಬ್ಬ ತರಕಾರಿ ಮಾಡಿರ್ತಾರೆ, ಅವ್ರು ತುಂಬ ನಿಮ್ಗೆ ಪರಿಚಯ ಇರ್ತಾರೆ, ಅವ್ರು ಲೋನ್ ವ್ಯವಸ್ಥೆ ಇರಲ್ಲ. ನೀವು ಒಬ್ರು ಪೋಸ್ಟಿಂಗ್ ತಗೊಂಡಾಗ ನಿಮ್ಗೆ ID card ಕೊಡ್ತೀವಿ ನಾವು. ಮುನ್ಸಿಪಲಲ್ಲಿ ಹೋಗಿ ಈ ಥರ ನಾನು ಉಪಾಧ್ಯಕ್ಷ, ನಾನು ನಗರಾಧ್ಯಕ್ಷ ಅಂತ ತೋರಿಸಿದಾಗ ನಿಮ್ಗೊಂದು ಅಲ್ಲಿ ಒಳ್ಳೆ ವ್ಯಾಲ್ಯೂ ಇರ್ತದೆ. ಅವ್ರಿಗೊಂದು ಪೋಸ್ಟಿಂಗ್ ನೀವು ತಗೊಳ್ಳಿ. ಉಪಾಧ್ಯಕ್ಷ ಖಾಲಿ ಐತೆ, ನಗರಾಧ್ಯಕ್ಷ ಖಾಲಿ ಐತೆ, ಸುಮಾರು ಪೋಸ್ಟ್ಗಳು ಖಾಲಿ ಅವೆ. ನೀವು ಯಾರನ್ನ ನಾನು ಮಾಡಬೇಕು, ನಾನು ಜನಗಳಿಗೆ ಒಂದು ಸೇವೆ ಮಾಡಬೇಕು ಅನ್ನೋದಿದ್ರೆ ಬನ್ನಿ. ನಮ್ಮಲ್ಲಿ ಯಾಕೆ ಕಾಸಿಲ್ಲ, ಬಂದವರಿಗೆ ದುಡ್ಡು ಕೊಡಿ, ಕಾಸು ಕೊಡಿ, ನಾವು ಅದೆಲ್ಲ ಯಾರು ನಾವು ಕೇಳೋದಿಲ್ಲ. ಬನ್ನಿ, ನಮ್ಮ ಸಂಘಟನೆ ಜೋಡಿಸ್ಕೊಳ್ಳಿ. ಆಫೀಸಲ್ಲಿ ರಮ್ಯ ಮೇಡಮ್ ಅವ್ರ ಹತ್ರ ಇರ್ತಾರೆ ವರ್ಕರು. ಅವ್ರು ಬೆಳಗ್ಗೆ 10ರಿಂದ ಸಂಜೆ 6ರವರೆಗೂ ಇಲ್ಲಿ ಇರ್ತಾರೆ. ಅವ್ರನ್ನ ಬಂದು ಕಾಂಟ್ಯಾಕ್ಟ್ ಮಾಡಿ, ಪೋಸ್ಟಿಂಗ್ ರೆಡಿ ಮಾಡ್ತಾರೆ, ನಾನು ಸೈನ್ ಹಾಕ್ಕೊಡ್ತೀನಿ, ಪೋಸ್ಟಿಂಗ್ ತಗೊಳ್ಳಿ. ನಮ್ಮ ರೇಣುಕನವ್ರು ಬರ್ತಾರೆ, ನಿಮಗೆ ಇಂಥ ಪೋಸ್ಟಿಂಗ್ ಅಂತ ಹಾಕ್ತಾರೆ. ನಿಮ್ಗೂ ಊರಲ್ಲಿ ಹೋದಾಗ ಏನಪ್ಪ ನಮ್ಮ ಹುಡುಗಿ ಇವಳು, ಏನಪ್ಪ ಉಪಾಧ್ಯಕ್ಷ ಆಗೋರೆ ಅಂತ ನಿಮಗೂ ಒಂದು ಇದಿರ್ತದೆ. ಸಂಘ ಇದು ನೋಡಿ, ನಮ್ಗೆ ಸಿಂಪಲ್ ಆಗಿ ಹೇಳ್ತೀನಿ, ಬೆಳಗಾಮು, ಬಳ್ಳಾರಿ, ಉತ್ತರ ಕರ್ನಾಟಕ, ಮೈಸೂರು, ದಾವಣಗೆರೆ ಅಲ್ಲೆಲ್ಲ ಇದೆ ಸೇಮ್ ಆಫೀಸ್. ಒಟ್ಟು 18 ಕಡೆ ರಾಜ್ಯದಲ್ಲಿ ನನ್ನ ಆಫೀಸ್ ಐತೆ. ಇವಾಗ ಮೊನ್ನೆ ರೀಸೆಂಟಾಗಿ ಬೆಳಗಾವಿ ನೋಡ್ಕೊಂಡು ಹೋದೆ ಆಫೀಸ, ಇದಕ್ಕೆ ಹೋಗಿದ್ದೆ, ದೇವಸ್ಥಾನಕ್ಕೆ ಹೋಗಿದ್ದೆ, ಮಂತ್ರಾಲಯಕ್ಕೆ. ನಮ್ಮ ಆಫೀಸ್ ನೋಡ್ಕೊಂಡೇ ಹೋದೆ, ನಂದು ಬ್ಯಾನರ್ ಹಾಕೋರು ನನ್ನ ಆಫೀಸ್ ಮುಂದೆ. ಆ ಥರ ಬನ್ನಿ, ನೀವು ಸಂಘದ ಜೊತೆ ಜೋಡಿಸ್ಕೊಳ್ಳಿ. ಅಯ್ಯೋ, ನಾವು ಈ ಸಂಘಕ್ಕೆ ಬಂದರೆ ಎಲ್ಲಿ ದುಡ್ಡು ಇಸ್ಕೊಂಡ್ಬಿಡ್ತಾರೋ, ಏನು ಇಸ್ಕೊಂಡ್, ನಾವು ಯಾರು ಕಾಸು ಕೇಳೋದಿಲ್ಲ. ಸರ್ಕಾರಕ್ಕೆ ಫೈಟ್ ಮಾಡೋಣ, ಗೌರ್ಮೆಂಟ್ಗೆ ಹೋಗೋಣ, ಬಡವರಿಗೆ ಏನು ಬರ್ತದೆ ಅದನ್ನು ನಿಮ್ಮ ಮುಖಾಂತರನೇ ಕೊಡ್ಸೋಣ. ಇವಾಗ ನಿಮ್ಮ ರೋಡಲ್ಲಿ ತರಕಾರಿ ಮಾಡ್ತಿರ್ತಾರೆ, ಅವ್ರಿಗೊಂದು 50,000 30,000 ಲೋನ್ ಮಾಡಿಸ್ಕೊಟ್ಟಾಗ ನಿಮ್ಮನ್ನು ನೆನ್ಸ್ಕೊಂತಾರೆ. ಆ ಥರ ಬನ್ನಿ, ನಮ್ಮ ಸಂಘದಲ್ಲಿ ಸುಮಾರು ಪೋಸ್ಟಿಂಗ್ ಖಾಲಿ ಅವೆ, ಗಂಡಸ್ರದ್ದು ಖಾಲಿ ಐತೆ, ಲೇಡೀಸ್ದು ಖಾಲಿ ಅವೆ, ನೀವು ಪೋಸ್ಟಿಂಗ್ ತಗೊಳ್ಳಿ ಅಂತ ಹೇಳ್ತಾ ನಾನು ಎರಡು ಮಾತು.
ವೆಂಡರ್ಸ್ ಝೋನ್ಗೆ, ವೆಂಡರ್ಸ್ ಝೋನ್ ಯಾರು ಅವ್ರ ಅಂಗವಿಕಲರು ವೆಂಡರ್ಸ್ ಝೋನಲ್ಲಿ ಅಲ್ಲಿ ಫುಡ್ ಡಿಸ್ಟ್ರಿಕ್ಟ್.
ಹೌದಾ? ಹೌದು. ಆಮೇಲೆ ಇಲ್ಲಿ ಒಂದು ನಾವು ಸ್ಪಾಟ್ ನೋಡ್ಕೊಂಡ್ ಬಂದಿದ್ದೀವಿ ರೇಣುಕಣ್ಣವ್ರೆ. ನಾವು ಮುನ್ಸಿಪಾಲ್ ಒಂದು ದೊಡ್ಡದಾಗಿ ಧರಣಿ ಮಾಡೋಣ ಅಂತ ಇದ್ವಿ. ರೈಲ್ವೆ ಸ್ಟೇಷನ್ ಪಕ್ಕ ಇದು ಬ್ರಿಡ್ಜ್ ಡೌನ್ ಅಲ್ಲಿ ಫುಲ್ ಜಾಗ ಖಾಲಿ ಐತೆ. ಅಲ್ಲಿ ಒಂದು ಝೋನ್ ಮಾಡ್ಕೊಡಿ ಅಲ್ಲಿರೋರಿಗೆ, ಬೀದಿ ಬದಿ ವ್ಯಾಪಾರ ಮಾಡೋರಿಗೆ ಅದೊಂದು ಸರ್ಕಲ್ ಮಾಡಿ ಅಂತ ಅದೊಂದು MLA ಅವರಿಗೆ.
ಅಲ್ಲಿ ಒಂದಿಬ್ರು ಮೂವರು ಜನ ಅಂಗವಿಕಲರು.
ಹೌದು, ಹೌದಣ್ಣ.
ಅವ್ರಿಗೂ ಒಂದು ಅನುಕೂಲ ಆಗುತ್ತೆ.
ಹೌದಣ್ಣ, ಆ ಥರ ಎಲ್ಲ ಮಾಡಿದಾಗ ಒಂದು ಇದಿರ್ತದೆ ರೇಣುಕಣ್ಣ.
ಬೇರೆ ಎಲ್ಲ ಚೆನ್ನಾಗಿರೋರಿಗೆ ಕೊಟ್ಬಿಟ್ರೆ
ನೀವು ಹೇಳೋದು ಅದು ಒಂದು ಒಳ್ಳೆ ಮಾತನ್ನೇ. ಯಾಕಂದ್ರೆ ಇವತ್ತು ನಮ್ಮ ಕೈ ಕಾಲ ಐತೆ, ನಾವೆಲ್ಲ ದುಡ್ಕೊಂತೀವಿ. ಎಷ್ಟೋ ಜನ ಬಡವ್ರು ಅವ್ರೆ, ವಯಸ್ಸಾದವ್ರು ಅವ್ರೆ.
ಅವರು ಪಾಪ ಅವ್ರು ಏನ್ ಮಾಡ್ಬೇಕು? ವೆಂಡರ್ಸ್ ಝೋನ್ ಎಲ್ಲ ನೋಡಿ, ಒಬ್ಬೊಬ್ಬರು ಮೂರ್ ಮೂರು ಅಂಗಡಿ ಇದೆ, ಯಾರು ಕೇಳೋರು ಯಾರು?
ಹೌದು. ಅದನ್ನ ನಾವು ಕೀಳಿಸ್ಬೇಕು. ಅದು ಬೇರೆ ಬಾಡಿಗೆ ಬೇರೆ ಕೊಟ್ಟವ್ರೆ.
ಆಮೇಲೆ ಈ ಅಂಗಡಿಗಳು ಕೊಟ್ಟಾರಲ್ಲ ಅಣ್ಣ ಮುನ್ಸಿಪಲ್ನಿಂದ, ನೀವ್ ಹೇಳ್ದಂಗೆ ಒಬ್ಬೊಬ್ರೆ.
ಶ್ರೀಯುತ ರಾಜಣ್ಣ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ಸಂಘದ ಇನ್ನೊಬ್ಬ ರಾಜ್ಯ ಉಪಾಧ್ಯಕ್ಷರಾದಂತಹ ಶ್ರೀಯುತ ಶಬೀರಣ್ಣ ಅವರು ಈಗ ನಮ್ಮ ಸಂಘದ ಧ್ಯೇಯೋದ್ದೇಶಗಳನ್ನ ಮತ್ತೆ ಈ ದಿನದ ವಿಶೇಷತೆಯನ್ನು ಕುರಿತು ನಾಲ್ಕು ಹಿತನುಡಿಗಳನ್ನ ಆಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ.
ಜೋರಾಗಿ.
ಈಗ ನಮ್ಮ ಸಂಘದ ಬಗ್ಗೆ ಎಲ್ಲ ಹೇಳೋರೆ, ನಮ್ಮ ಸಂಘದ ಬಗ್ಗೆ ಹೇಳಿದ್ರೆ ನಾನು ಇವಾಗ ದುಃಖದಲ್ಲಿದ್ದೀನಿ. ಅವರು 28 ವರ್ಷ ಹೆಂಗೆ ಕಳ್ಕೊಂಡಿದ್ದಾರೋ ನನಗೆ ಗೊತ್ತಾಗ್ತಾ ಇಲ್ಲ. ಈಗ ನನ್ನ ಮಗ ಸತ್ತೋಗಿ ಇನ್ನೂ 2 ತಿಂಗಳು ಆಗಿಲ್ಲ. ಅವ್ರು 28 ವರ್ಷ ಆಯಿತು ಅವ್ರ ಮಗ ಸತ್ತೋಗಿ. ಆ ದುಃಖ ದೇವರು ಅವ್ರಿಗೆ ಹೆಂಗೆ ಕೊಟ್ಟವನೇನೋ ನನಗೆ ಗೊತ್ತಾಗ್ತಾ ಇಲ್ಲ. ನಮಗಂತೂ 2 ತಿಂಗಳಿಗೆ ನನಗೆ ಆ ಬಾಧೆ ಏನು ಅಂತ ಆ ವಸ್ತು ಕಳ್ಕೊಂಡವ್ರಿಗೆ ಗೊತ್ತಾಗುತ್ತೆ ಏನು ಅಂತ. ಅದಕ್ಕೆ ಇಂಥ ಪರಿಸ್ಥಿತಿ ದೇವರು ಯಾವ ತಂದೆ ತಾಯಿಗೂ ಕೊಡಬಾರ್ದು. ಯಾಕಂತ ಹೇಳಿದರೆ ಆ ಮಗ ಸತ್ತೋಗಿದ್ರೆ ಆ ತಂದೆ ದುಃಖ ತಂದೆಗೆ ಗೊತ್ತಿರುತ್ತೆ, ತಾಯಿ ತಂದೆಗೆ. ಅವನು ನನಗೆ ಮಣ್ಣು ಮಾಡಬೇಕಾಗಿತ್ತು ಅಂಥದ್ದು ನಾವು ಮಣ್ಣು ಮಾಡೋಂಗಾಯ್ತು. ದೇವ್ರ ವಿಧಿ, ಏನು ಮಾಡೋಕ್ಕಾಗಲ್ಲ. ನನ್ನ ಕಷ್ಟಕ್ಕೆ ನನ್ನ ಗೋಪಿಯಣ್ಣ ಆಸ್ಪತ್ರೆ ಹತ್ರ ಬಂದು ನನ್ನ ಜೊತೆಗಿದ್ದು, ನಮ್ಮ ರಾಮಚಂದ್ರರಾವ್ ಅಂತ ಇದ್ದಾರೆ. ಯಾವ ಲೀಡ್ರು ಯಾರು ನಮಗೆ ಸ್ಪಂದಿಸಲಿಲ್ಲ. ಸ್ಪಂದಿಸವ್ರೆ, ಬೇರೆ ರೀತಿಯಿಂದ ಸ್ಪಂದಿಸವ್ರೆ. ಇವರು ನನ್ನ ಜೊತೆಗಿದ್ದು ಅದೇನು ಬೇಕೋ ಕಾರ್ಯಕ್ಕೆ, ಅದೇನು ನಿನಗೇನು ಬೇಕು ಅಂತ ನನ್ನ ಜೊತೆಗೆಲ್ಲ ಇದ್ದು, ಮಣ್ಣು 8 ಗಂಟೆವರೆಗೂ ನನ್ನ ಜೊತೆಗಿದ್ದು ಇವರು ನನಗೆ ಸಹಾಯ ಮಾಡವ್ರೆ. ನಮಗೆ ಎಲ್ಲರೂ ನಮ್ಮ BJPನಾಗಿದ್ದವರು ಕೆಲವರು ಭಾಳ ನನಗೆ ಹಿಂಸೆಯಿಂದ ಫೋನ್ ಮಾಡೋದು ಅವರೇ ಹೇಳೋದು, ಫೋನ್ ಮಾಡೋದು ಅವರೇ ಹೇಳೋದು, ಏನು ಶಬೀರ್ ಹಿಂಗಾಗೋಯ್ತು ಅಂತ. ನಮ್ಮ ಕನ್ನಡ ಪ್ರಕಾಶ್ ಅಣ್ಣ ಬಂದಿದ್ರು, ಧನ್ಯಕುಮಾರ್ ಅವರು ಬಂದಿದ್ರು, ನಮ್ಮ ಉಚ್ಚಯ್ಯ ಅವರು ಬಂದಿದ್ರು. ಅದಕ್ಕೆ ಈ ಸ್ಥಿತಿ ಯಾವ ತಂದೆ ತಾಯಿ, ಆ ದೇವರು ಗೌತಮ್ಗೆ 28 ವರ್ಷ ಏನು ಹುಟ್ಟಿದ ಹಬ್ಬ ಅಂಗವಾಗಿ ಆ ಗೋಪಿ ಮಕ್ಕಳನ್ನೇ, ವಿದ್ಯಾರ್ಥಿ ಮಕ್ಕಳಿಗೇನೆ ಯಾಕೆ ಆರಿಸೋರೆ ಅಂತ ಹೇಳಿದ್ರೆ ಯಾಕೆ ಹೇಳಿ?
ಅಣ್ಣ ಕೂತ್ಕೊಳ್ರಿ.
ಇದು ಯಾರು ಬೇಕಾದರೂ ಮಾಡೋ ಕೆಲಸನೇ, ಯಾರು ಬೇಕಾದರೂ ಮಾಡ್ಬೋದು. ಎಲ್ಲರ ಹತ್ರನೂ ದುಡ್ಡೈತೆ, ಎಲ್ಲರ ಹತ್ರನೂ ಮನಸ್ಸೈತೆ, ಎಲ್ಲರ ಹತ್ರನೂ ಆಸ್ತಿ ಐತೆ, ಕೊಡೋಕೆ ಮನಸ್ಸಿಲ್ಲ. ಕೋಟ್ಯಾಂತರ ರೂಪಾಯಿ ಕೊಳಿತಾ ಇದೆ ತುಮಕೂರು ಜಿಲ್ಲೆಯಲ್ಲಿ ಇವತ್ತು. ಇಂಥ ಇದರಲ್ಲಿ ಅವ್ರು ಬೇಕಾದ್ರೆ ಮನೆಗೆ ಮಾಡ್ಬೋದಾಗಿತ್ತಲ್ಲ, ಇಲ್ಲಿದ್ರೆ ಅವರೆಲ್ಲರೂ ಲಾಡ್ಜಲ್ಲೇ ಮಾಡ್ಬೋದಾಗಿತ್ತು, ಎಲ್ಲರೂ ಒಂದು ಹೋಟ್ಲಲ್ಲೇ ಮಾಡ್ಬೋದಾಗಿತ್ತು. ಈ ಬಡವ್ರ ಮಕ್ಕಳಿಗೆ ಯಾಕೆ ಗುರುತಿಸಿ ಕೊಟ್ಟವ್ರೆ ಅಂತ ನಾವು ತಿಳ್ಕೊಬೇಕದು ಅಲ್ವಾ? ಅದಕ್ಕೆ ಮಾತಾಡಿದ್ದಕ್ಕೆ, ನನಗೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ನಿಮಗೆಲ್ಲ ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಕೋರ್ತಾ ಇದ್ದೇನೆ.
ಈಗ ಅವ್ರು ಎರಡು ಮಾತಾಡಿ.
ಎಲ್ಲ ಗೌರವಾನ್ವಿತ ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘದ ಪದಾಧಿಕಾರಿಗಳೇ ಮತ್ತು ಈ ಸಂಘದ ಗೌರವಾನ್ವಿತ ಅಧ್ಯಕ್ಷರಾದಂಥ
ಎಂ ಗೋಪಿ.
ಎಂ ಗೋಪಣ್ಣ ಅವರೇ ಮತ್ತು ಅದರ ಪದಾಧಿಕಾರಿಗಳೇ, ಎಲ್ಲ ಸದಸ್ಯರುಗಳೇ ಮತ್ತು ನನ್ನ ಆತ್ಮೀಯ ಗೆಳೆಯರಾದಂಥ ಶಬೀರ್ ಸಾಹೇಬ್ರವರೇ, ಇಲ್ಲಿಗೆ ಆಗಮಿಸಿರುವಂಥ ಶ್ರಮಜೀವಿ ವ್ಯಾಪಾರಿಗಳ, ಬೀದಿ ವ್ಯಾಪಾರಿಗಳೇ ಮತ್ತು ಪ್ರೀತಿಯ ಮಕ್ಕಳೇ, ನನಗೆ ಒಂದು ಸೆಕೆಂಡ್.
Okay sir.
ಅತಿ ಪ್ರೀತಿಯಿಂದ ನೋಡಬೇಕು.
ಒಂದು 10 ಜನಕ್ಕೆ ರೆಡಿ ಮಾಡ್ತೀವಿ.
ಯಾಕೆ ಅಂತ ನಿಮಗೆ ಗೊತ್ತಿದೆ.
ಎಷ್ಟು ಗಂಟೆಗೆ ಸರ್?
ಈಗೆಲ್ಲ ಏನಿಲ್ಲ, PUC ಓದ್ತಾ ಇರ್ತಾರೆ, ಹೈಸ್ಕೂಲ್ ಓದ್ತಾ ಇರ್ತಾರೆ, ಯಾವೊಂದು ಜೊತೆ ಓಡೋಗ್ಬಿಡ್ತಾರೆ ಸ್ಟೂಡೆಂಟ್.
ಹಾಂ, ಬನ್ನಿ.
ಒಂದು 10 ಜನಕ್ಕೆ 5ರಿಂದ 6 ಹೆಸರು ಬಂದ್ಬಿಡುತ್ತೆ ಲಿಸ್ಟ್ ತಗೊಳ್ಳಿ.
ಇದಕ್ಕೆ ಕಾರಣ ಏನಂದ್ರೆ ನಾವು ಮಕ್ಕಳನ್ನ ಹತ್ತಿರದಲ್ಲಿ ಪ್ರೀತಿಯಿಂದ ಇಟ್ಕೊಳ್ಳದೆ ಇರುವಂತದ್ದೇ ಇದಕ್ಕೆ ಕಾರಣ ಆಗ್ತಾ ಇದೆ. ಓದ್ತಾ ಇರ್ತಾರೆ ಬೆಳಿಗ್ಗೆಯಿಂದ. ಇವತ್ತು ಯಾವ್ದೋ ಪೇಪರ್ನಲ್ಲಿ ನೋಡಿದೆ, 17 ವರ್ಷದ PUC ಹುಡುಗಿ ಅವನ ಯಾವನೋ ಸ್ವಾಮೀಜಿ ಅತ್ಯಾಚಾರ ಮಾಡ್ದ.
ಸರಿ ಸರ್. ಏ ಬೇಡ.
ಇಂಥ ನನ್ನ ಮಕ್ಕಳು ಸ್ವಾಮೀಜಿಗಳನ್ನ ಆಗೋದು, ಇದೆಲ್ಲ ದಾಖಲೆ ಮಾಡಬೇಡಿ.
ಪೇಪರಲ್ಲಿ ಐತಲ್ಲ.
ಇಂಥ ನನ್ನ ಮಕ್ಕಳು ಕಾವಿಗಳು ಹಾಕೊಂಡು, ಯಾರು ಕಾವಿ ಹಾಕೊಂಡು ನಿಷ್ಠೆಯಿಂದ ಇರ್ತಾರೋ ಅವ್ರಿಗೆಲ್ಲ ಕೆಟ್ಟ ಹೆಸರು.
ಹೌದು.
ಆದ್ರಿಂದ ನಾವು ತಾಯಂದಿರು ಯಾವಾಗಲೂ ಮಕ್ಕಳನ್ನ ಪ್ರೀತಿಯಿಂದ ನೋಡ್ಕೋಬೇಕು, ಪ್ರೀತಿಯಿಂದ ಅವ್ರನ್ನ ಹತ್ರ ಇಟ್ಕೋಬೇಕು. ತಾಯಿ ಅಂತೂ ತಂದೆ ಎಲ್ಲೋ ದುಡಿಯೋಕೆ ಹೋಗ್ತಾರೆ, ಎಲ್ಲೋ ಯಾರ್ದೋ ಜೊತೆ ಕೆಲಸ ಕಾರ್ಯಗಳು ಹೋಗ್ತಾರೆ, ಅವ್ರ ಕಷ್ಟ ಅವ್ರದ್ದು.
ದುಡಿಮೆ ಇದ್ದರೆ ಸಾಕಕ್ಕ.
ದುಡಿಮೆ ಬೇಕಲ್ಲ, ದೈನಂದಿನ ಜೀವನ ಸಾಗಿಸೋದಕ್ಕೆ ಅವನದು 108 ಕಷ್ಟ ಇರ್ತದೆ. ಬಾಡಿಗೆ ಮನೇಲಿ ಇರೋರು ಅದೇನೋ ಗಾರ್ಮೆಂಟು ಮತ್ತೊಂದು ಇನ್ನೊಂದು ಯಾವುದೋ ಫ್ಯಾಕ್ಟ್ರಿ ಅವಳು ಹೊರಟೋಗ್ತಿರ್ತಾಳೆ, ಅವಳದು ಕಷ್ಟ. ಆದರೆ ನಾವು ಮಕ್ಕಳನ್ನ ಹತ್ತಿರದಲ್ಲಿ ಇಟ್ಕೊಂಡು ಪ್ರೀತಿಯಿಂದ ನೋಡ್ಕೊಂಡಾಗ ಮಾತ್ರ ಅವ್ರು ನಮ್ಮ ಕಂಟ್ರೋಲ್ನಲ್ಲಿ ಇರ್ತಾರೆ. ಇಲ್ಲ ಅಂದ್ರೆ ಯೌವನಕ್ಕೆ ಬಂದಾಗ ಯಾವೊಂದೋ ಜೊತೆ ಹೊರಟೋಗ್ತಾರೆ. ಅವನೋ ಕೂಲಿ ಮಾಡ್ತಿರ್ತಾನೆ, ಅವನು ಯಾವುದೋ ಫ್ಯಾಕ್ಟ್ರಿ ಮಾಡ್ತಿರ್ತಾನೆ, ಅವನಿಗೂ ಹೊಲ ಮನೆ ಏನು ಇರೋದಿಲ್ಲ, ತಗೊಂಡೋಗಲ್ಲೆಲ್ಲ ಬೀದಿನಲ್ಲಿ ಸಾಯ್ತಾರೆ.
ಈ ಹುಡುಗಿಗೂ
ಆದ್ರಿಂದ ನಿಮ್ಗೆ ಕೈ ಮುಗಿದು ಪ್ರಾರ್ಥನೆ ಮಾಡೋದು, ಭಾರತೀಯ ಸಂಸ್ಕೃತಿ ಏನಿದೆ ಆ ಸಂಸ್ಕೃತಿಯನ್ನ ಉಳಿಸ್ಕೊಳ್ಳೋದಕ್ಕೆ ನಾವು ಮಕ್ಕಳನ್ನ ಸಂಸ್ಕಾರ ಕೊಡ್ಬೇಕಾಗ್ತದೆ. ಆ ಸಂಸ್ಕಾರ ಕೊಟ್ಟಾಗ ನಿಮ್ ಕುಟುಂಬನೂ ಚೆನ್ನಾಗಾಗ್ತದೆ, ಮಕ್ಕಳು ಕೂಡ ಶ್ರೇಯಸ್ನಲ್ಲಿ ಇರ್ತಾರೆ. ಇವಾಗ ನನ್ನ ಮೊಮ್ಮಗಳು ಒಬ್ಳೇ ಇದ್ದಾಳೆ, ಫಾರಿನಲ್ಲಿದ್ದಾಳೆ, ಸಿಂಗಪೂರ್ನಲ್ಲಿ ಅವಳೊಬ್ಳೇ ಓದ್ತಾ ಇದ್ದಾಳೆ. ಇನ್ನೊಬ್ಬ ಮೊಮ್ಮಗಳು ಭೂಪಾಲ್ನಲ್ಲಿದ್ದಾಳೆ, ಭೂಪಾಲ್ ಯೂನಿವರ್ಸಿಟಿನಲ್ಲಿ, ಮಧ್ಯಪ್ರದೇಶದಲ್ಲಿ ಒಬ್ಬೊಬ್ಬರೇ ಓದ್ತಾ ಇದ್ದಾರೆ. ಅವ್ರ ಸಂಸ್ಕಾರ ಇರೋದ್ರಿಂದ ಅವರು
ಧೈರ್ಯ ಧೈರ್ಯ.
ಬರೀ ಗುರಿನಲ್ಲೇ ಇರ್ತಾರೆ. ಸಂಸ್ಕಾರ ಇಲ್ಲದೆ ಇದ್ರೆ ಇಬ್ರು ಹೆಣ್ಮಕ್ಳು ನೋಡಿ, ನಾವು ತಡ್ಕಾಡ್ತೀವಿ. ಅವಳೊಬ್ಳು ಭೂಪಾಲ್ ಯೂನಿವರ್ಸಿಟಿ, ಇನ್ನೊಬ್ಳು ಸಿಂಗಪುರ್ ಯೂನಿವರ್ಸಿಟಿ ಮಾಡ್ತಾರೆ. ಅದರಿಂದ ಮಕ್ಕಳನ್ನು ತಯಾರು ಮಾಡೋದು ಕೆಲಸ ನಮ್ಮಲ್ಲಿದೆ. ನಮ್ಮ ಮಕ್ಕಳನ್ನು ನಾವು ಪ್ರೀತಿಯಿಂದ ನೋಡಿ ಅವರ ಶ್ರೇಯಸ್ಸಿಗೆ ಇದು ಮಾಡ್ಬೇಕಂತೇಳಿ ಗೋಪಣ್ಣ ಅವ್ರಿಗೆ, ಶಬ್ಬೀರ್ ಅವ್ರಿಗೆ ಮತ್ತು ಅವರ ಎಲ್ಲ ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ನಿಮ್ಗೆಲ್ಲ ದೇವರು ಒಳ್ಳೆ ಆರೋಗ್ಯ ಆಯುಸ್ಸನ್ನು ಕೊಡ್ಲಿ, ಇಂಥ ಪುಣ್ಯ ಕೆಲಸ ಮಾಡೋದಕ್ಕೆ ಮತ್ತಷ್ಟು ಶಕ್ತಿ ಬರಲಿ ಅಂತ ಹಾರೈಸಿ ನಾನು ಮಾತನ್ನು ಮುಗಿಸಿ. ನಾನು ಬಡವರ ಕಾರ್ಯಕ್ರಮ ಮಾಡ್ತಾ ಇಲ್ಲ.
ಎಷ್ಟೋ ಜನ ಶ್ರೀಮಂತರು ಕೋಟ್ಯಾಂತರ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿಗಳನ್ನ ಇಟ್ಕೊಂಡಿರೋರು ಇಂಥ ಉತ್ತಮವಾದಂಥ ಕೆಲಸಕ್ಕೆ ಮನಸ್ಸು ಮಾಡ್ತಾ ಇಲ್ಲ. ಬಡವ್ರ ಕಡೆ ಒಂದು ಕಣ್ಣು ಬಿಟ್ಟು ನೋಡ್ತಾ ಇಲ್ಲ. ಅವರೆಲ್ಲ ಹೋಗಿ ಇಡಿಯರೋ ಇನ್ಕಮ್ ಟ್ಯಾಕ್ಸ್ನವರು ಹಿಡ್ಕೊಂಡಾಗ ಮಾತ್ರ ಈಚೆಗೆ ಬರ್ತಾರೆ. ಅವ್ರು ಸಂಪಾದನೆ ಮಾಡಿರುವಂತ ದುಡ್ಡು ಆ ಇನ್ಕಮ್ ಟ್ಯಾಕ್ಸ್ನವರು ಇಡಿಯವರು ಹಿಡಿದಾಗ ಆವಾಗ ಈಚೆಗೆ ಗೊತ್ತಾಗ್ತದೆ.
ಹೊರಬೀಳ್ತಾರೆ.
ಆದ್ರೆ ಇಂಥ ಬಡವರು ಮಕ್ಕಳಿಗೆ ಸಹಾಯ ಮಾಡುವಂಥದ್ದು ಒಂದು ಮಾಡಲಿಲ್ಲ. ನಾನು ಯಾರನ್ನೂ ಉದ್ದೇಶ ಹೇಳ್ತಾ ಇಲ್ಲ, ಒಟ್ಟಾರೆ ಆ ಜನಗಳನ್ನ ಕುರಿತು ಮಾತಾಡುವಂಥದ್ದು ಅಂತ ನಾನು ನೋಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘದ ವತಿಯಿಂದ ಅನೇಕ ಕಾರ್ಯಕ್ರಮಗಳನ್ನ ಬಡವರಿಗೋಸ್ಕರ ಮಾಡ್ತಾ ಇರ್ತಾರೆ. ಬಡವರಿಗೆ ಬಟ್ಟೆ ಕೊಡುವಂಥದ್ದು, ನಿರ್ಲಕ್ಷ್ಯ ಆಗಿರುವಂಥವ್ರಿಗೆ ಸಹಾಯ ಮಾಡುವಂಥದ್ದು, ವಯಸ್ಸಾದಂಥವ್ರಿಗೆ ಸಹಾಯ ಮಾಡುವಂಥದ್ದು, ಬಡವರ ಮಕ್ಕಳಿಗೆ ಇಂಥ ಪುಸ್ತಕಗಳ ಪರಿಕರಗಳನ್ನ ಕೊಡುವಂಥದ್ದು, ಈ ರೀತಿಯಾದಂಥ ಒಂದು ಸಮಾಜ ಸುಧಾರಣೆಯ ಕೆಲಸವನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಅದಕ್ಕಾಗಿ ನಾನು ಗೋಪಣ್ಣ ಅವರಿಗೆ ನಿಜವಾಗ್ಲೂ ನಾನು ಹೇಳ್ದೆ, ಏನು ಇಂಥ ಕೆಲಸ ಮಾಡ್ತಾ ಇದ್ದೀನಿ ಅಂತ ಅಂದ್ರು. ಅಲ್ಲಿಂದನೇ ನಾನು ಅಡ್ಡ ಬೀಳ್ತಾ ಇದ್ದೀನಿ ನಿಮ್ಗೆ, ಇಂಥ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ನಿಮ್ಗೆ ನಾನು ನಿಮ್ಗೆ ಅಡ್ಬಿದ್ದು ನಿಮ್ಗೆ ನಮಸ್ಕಾರಗಳನ್ನ ಹೇಳ್ತೀನಿ ಅಂತ. ಯಾಕೆಂದ್ರೆ ಇಂಥದ್ದು ಬಹಳ ಅಪರೂಪ ಅಂತ ಪುಣ್ಯದ ಕೆಲಸ ಮಾಡ್ತಾರೆ. ನಾನು ರಾಮನಗರಕ್ಕೆ ಇಷ್ಟೊತ್ತು ಕಾಲ ಹೆಚ್ಚು ಕಡಿಮೆ ಕುಣಿಗಲ್ ತಲುಪ್ತಿದ್ದೆ. 11:30, ನಾನು 11 ಗಂಟೆಗೆ ಹೊರಟು ಅರ್ಧ ಗಂಟೆ ಕಾಯ್ದೆ, ಈ ಕಾರ್ಯಕ್ರಮ ಮಾಡ್ಬಿಟ್ಟು ಹೋಗೋಣ ಅಂತ. ರಾಮನಗರದಲ್ಲಿ ಒಂದು ಕಾರ್ಯಕ್ರಮ ಇದೆ ನನಗೆ, ಅಲ್ಲಿ ಹೋಗ್ತಾ ಇದ್ದೀನಿ. ದಯಮಾಡಿ ನೀವೆಲ್ಲರೂ ಒಳ್ಳೆ ವಿದ್ಯಾ ಮಕ್ಕಳನ್ನ ತಂದೆ ತಾಯಿಗಳು ಹತ್ರ ಇಟ್ಕೋಬೇಕು. ಅವ್ರನ್ನೆಲ್ಲ ಮೊಬೈಲ್ ಕೊಟ್ಬಿಟ್ಟು ದೂರ ಇಡಬಾರ್ದು. ತೀರಾ ಹೆಣ್ಣು ಮಕ್ಕಳಂತೂ ಬಹಳ ಹತ್ರ ಇಟ್ಕೊಂಡು ಅವ್ರ ದಿನ ಮಗಳೇ ಏನು ಓದ್ತಾ ಇದ್ದೆ, ಶಾಲೆಯಲ್ಲಿ ಏನ್ ಹೇಳ್ಕೊಟ್ರು, ನೀನು ಸುಪುತ್ರ ದಿವಂಗತಗೌತಮ್ ಅವರ ಹುಟ್ಟುಹಬ್ಬದ ನೆನಪಿಗಾಗಿ ಈ ದಿನ ಬಡವರ ಮಕ್ಕಳಿಗೆ ತಮ್ಮ ಕೈಲಾದಂಥ ಏನು ಅವರು ಓದಿಗೆ ಸಾಕಾರವಾದಂಥ ಎಕ್ಸಸೈಸ್ಗಳು, ಬ್ಯಾಗು, ಈ ಥರ ಪಠ್ಯಕ್ಕೆ ಸಂಬಂಧಿಸಿದಂಥ ಕೆಲವು ಸಾಮಗ್ರಿಗಳನ್ನು ಬಡವರ ಮಕ್ಕಳಿಗೆ ಹಂಚ್ತಾ ಇದ್ದಾರೆ.
ಇಲ್ಲ, ಗೋಪಿ ಆಫೀಸಲ್ಲಿ ಇದ್ದಿದ್ದು SSLC ಮಕ್ಕಳಿಗೆ ಇದು ಮಾಡ್ತೀನಿ.
ಇದು ನಿಜವಾಗಿಯೂ ಕೂಡ ಬಹಳ ಶ್ಲಾಘನೆ ಮಾಡುವಂತ ವಿಚಾರ. ಅವರೇ ಹೇಳ್ದಂಗೆ, ನಮ್ಮ ಶಬೀರ್ ಸಾಹೇಬ್ರು ಹೇಳ್ದಂಗೆ, ನಮ್ಮ ತುಮಕೂರು ಸಿಟಿ ಮತ್ತು ತುಮಕೂರು ಜಿಲ್ಲೆನಲ್ಲಿ ಸಮಾಜದಲ್ಲಿ ಕೋಟ್ಯಾಂತರ ರೂಪಾಯಿಗಳನ್ನ ಸಂಪಾದನೆ ಮಾಡಿ ಇಟ್ಕೊಂಡಿರುವಂತ ಶ್ರೀಮಂತರಿದ್ದಾರೆ. ಅವ್ರು ಯಾರು ಹೀಗೆ ಸಾವಿರಾರು ಬಡ ಮಕ್ಕಳನ್ನ ಸೇರಿಸಿ ಬಡವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅವರಿಗೆ ಬಟ್ಟೆ, ಬರೆ, ಪುಸ್ತಕ ಇವುಗಳನ್ನ ಕೊಡೋಣ ಅಂತ ಅನ್ನೋ ಉದಾರವಾದಂತ ಮನಸ್ಸನ್ನು ನಾವು ಕಂಡಿಲ್ಲ. ಆದರೆ ಗೋಪಿಯವರು ತಮ್ಮ ಮಗನ ಸವಿನೆನಪಿಗಾಗಿ ಹುಟ್ಟುಹಬ್ಬದಲ್ಲಿ ಬಡವರ ಮಕ್ಕಳಿಗೆ ಒಂದು 50 ಜನಕ್ಕಾದ್ರೂ ನಾನು ಅವರ ವಿದ್ಯಾಭ್ಯಾಸಕ್ಕೆ ಸಹಕಾರ ಕೊಡೋಣ, ಸಹಾಯ ಮಾಡೋಣ ಅನ್ನುವಂಥ ಔದಾರ್ಯ ಇದೆಯಲ್ಲ, ಅದನ್ನ ನಿಜವಾಗ್ಲೂ ಕೂಡ ಶ್ಲಾಘನೆ ಮಾಡುವಂತ ವಿಚಾರ.
90% ಸ್ಕೋರ್ ಮಾಡ್ಕೊಂಡಿರೋಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ.
ಮತ್ತು SLCನಲ್ಲಿ ಅತಿ ಅಂಕ ಗಳಿಸಿರುವಂತ ಪ್ರತಿಭಾನ್ವಿತ ಮಕ್ಕಳಿಗೆ ಅವರಿಗೆ ಪ್ರತಿಭಾ ಪುರಸ್ಕಾರವನ್ನು ಕೂಡ ಮಾಡುವಂತ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ನನಗೆ ಬಹಳ ಸಂತೋಷ ಆಗುತ್ತೆ. ಎಷ್ಟೋ ಜನ ಸ್ವಾಮಿಗಳು
ಎಲ್ಲ ಮುಂದೆ ಬನ್ನಿ, ನಮ್ಮ ಪದಾಧಿಕಾರಿಲ್ಲ ಬನ್ನಿ.
ಶರೀರಂ ಅಂತ ವೇದದಲ್ಲಿ, ಉಪನಿಷತ್ನಲ್ಲಿ ಎಲ್ಲರೂ ನಿಮ್ಮಂತ ದೊಡ್ಡವರೆಲ್ಲ ಹೇಳ್ತಾರೆ. ಮನುಷ್ಯ ಹುಟ್ಟಿರೋದು ಪರೋಪಕಾರಕ್ಕಾಗಿ. ಈಗ ಸೃಷ್ಟಿ ಎಲ್ಲ ಫಸಲನ್ನ, ಈ ಹಣ್ಣಿನ ಗಿಡಗಳು ಪರೋಪಕಾರ ಅಂತ
ಅಲ್ಲ, ಗಿಡ ಮರ ನೀರು ನದಿ ಎಲ್ಲಾನು ಪರೋಪಕಾರಕ್ಕೆ ಇರೋದು.
ಇರೋದು. ಆದ್ರೆ ಮನುಷ್ಯನು ಕೂಡ ಅದಕ್ಕಾಗಿ ಪರೋಪಕಾರವನ್ನ ಮಾಡ್ಬೇಕು, ಮಾಡಿ ಅವನ ಜೀವನ ಸಾರ್ಥಕ
ಮಾಡಬೇಕು, ಜೀವನ ಸಾರ್ಥಕ ಆಗುತ್ತೆ.
ಕೂತ್ಕೊಂಬಿಡಿ, ಅವ್ರು ಕಾಣಲ್ಲ.
ಬರ್ರಿ ನೀವು ಹೋಗಿ ಕೂತ್ಕೋ. ಗಂಗಾಧರ್ ಕೂತ್ಕೋ, ಗಂಗಾಧರ್ ಕೂತ್ಕೋ.
ಬನ್ನಿ, ಕೂತ್ಕೊಳ್ಳಿ, ಮುಂದೆ ಬಂದು.
ಅಕ್ಕ, ಅವ್ರು ಕಾಣಲ್ಲ.
ಅವ್ರ ಕ್ಯಾಮ್ರಾ ಬರ್ಬೋದು.
ಯಾಕೆ ಬೇಕು?
ಹಾಂ, ಬಿಡಮ್ಮ, ಕೂತ್ಕೊಳ್ಳಮ್ಮ.
ಹೋಗ್ ಹೋಗ್ ಕೂತ್ಕೋ.
ಮೊಬೈಲ್ ತೆಗಿಯಪ್ಪ ಅದು. ಹಾಂ, ರೆಡಿ.
ಇನ್ಯಾರು ಕೂತ್ಕೊಳ್ಳೋದು ನೋಡಿ. ಮೇಲೆ ಬನ್ನಿ, ಈ ಕಡೆ ಬನ್ನಿ, ಮುಂದೆ ಬನ್ನಿ.
ಇಲ್ಲಿ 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 ಸಣ್ಣಗಿರೋರು ಕುಂತ್ಕೊಳ್ಳಿ.
ಕೂತ್ಕೊಳ್ಳಿ, ಇನ್ಯಾರು ಕೂತ್ಕೊಳ್ಳೋ? ಬನ್ನಿ, ನೀವು ಬನ್ನಿ.
ಒಂದು ಕಿರು ಸನ್ಮಾನವನ್ನು ಹಮ್ಮಿಕೊಂಡಿದ್ದೇವೆ.
ಕೊಡಿ. ಬನ್ನಿ, ಬರ್ರಿ. ಫೋಟೋ ಶೂಟ್ ಟೈಮಲ್ಲಿ ಹೋಗ್ತೀಯ. ಬರ್ರಿ ಮೇಡಮ್, ಇರಪ್ಪ ಇರಪ್ಪ. ಮೇಡಮ್ ಬನ್ನಿ, ಮುಂದೆ ಬರ್ರಿ ಎಲ್ಲ.
ಅವ್ರು ಕಾಣ್ತಾರೆ, ಕಾಣ್ತಾರೆ. ಅವ್ರು ಎಲ್ಲಿದ್ರು ಬೆಳಗಿರ್ತಾರೆ, ಕಾಣ್ತಾರೆ.